This is Jafar Tech Kannada ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು TeraBox ಆ್ಯಪ್ನಲ್ಲಿ ಯಾವುದಾದ್ರೂ ಫೈಲನ್ನು ನಾವು ಡೌನ್ಲೋಡ್ ಮಾಡೋದಕ್ಕೆ ಹೋದರೆ ಇಲ್ಲಿ ಒಂದು ಸಮಸ್ಯೆ ಬರ್ತಾ ಇರುತ್ತೆ. ಕೆಲವು ಬಾರಿ ವೇಟಿಂಗ್ ಫಾರ್ ವೈಫೈ ಅಂತ ಬರ್ತಾ ಇರುತ್ತೆ. ಯಾವುದೇ ಫೈಲ್ ಡೌನ್ಲೋಡ್ ಆಗ್ತಾ ಇರಲ್ಲ ಅಥವಾ ಅಪ್ಲೋಡ್ ಕೂಡ ಆಗ್ತಾ ಇರಲ್ಲ. ಅಂತ ಸಮಯದಲ್ಲಿ ನಾವು ಏನು ಮಾಡ್ಬೇಕು ಅಂತ ಸಂಪೂರ್ಣವಾಗಿ ನಾನು ಇವತ್ತು ಹೇಳ್ತೀನಿ. ನಾನು ಇತ್ತೀಚೆಗೆ ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ, ಅಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ ಮಿಸ್ ಆಗಿತ್ತು. ಅದಕ್ಕಾಗಿ ಈ ವಿಡಿಯೋನ ಮರಳಿ ನಾನು ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನಾವು ಆ ಒಂದು ಯಾವುದೇ ಫೈಲ್ನ ಅಪ್ಲೋಡ್ ಮಾಡೋದಕ್ಕೆ ಅಥವಾ ಡೌನ್ಲೋಡ್ ಮಾಡೋದಕ್ಕೆ ಹೋದಾಗ ಅಲ್ಲಿ ನಮಗೆ ವೇಟಿಂಗ್ ಫಾರ್ ವೈಫೈ ಅಂತ ಬಂದರೆ ಒಂದು ಆಪ್ಷನನ್ನು ನೀವು ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ಟು ಆಫ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಯಾವ ರೀತಿ ಮಾಡ್ಬೇಕಂತ ಹೇಳ್ತೀನಿ. ಆಲ್ರೆಡಿ ನೀವು ಆ ವಿಡಿಯೋ ನೋಡಿದರೆ ಈ ವಿಡಿಯೋ ನೋಡುವಂಥ ಅವಶ್ಯಕತೆ ಇಲ್ಲ, ಇದು ಕೂಡ ಸೇಮ್ ಇನ್ಫಾರ್ಮೇಷನ್ ಇರುತ್ತೆ. ಅಲ್ಲಿ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು, ಅದಕ್ಕಾಗಿ ನಾನು ಇಲ್ಲಿ ಬಂದು ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ನಾನು ಮಿಸ್ ಮಾಡಿದ್ದೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಮತ್ತು ಜಾಸ್ತಿ ಏನಿಲ್ಲ, ಅದೊಂದು ಸೆಟ್ಟಿಂಗ್ಸ್ನ ಆ ಒಂದು ಆಪ್ಷನನ್ನು ನೀವು ಆಫ್ ಮಾಡೋದು ನಿಮಗೆ ಗೊತ್ತಿದ್ದರೆ ನೋ ಪ್ರಾಬ್ಲಮ್, ನೀವು ವಿಡಿಯೋನ ಸ್ಕಿಪ್ ಮಾಡಿ. ಇಲ್ಲಿ ಮೊದಲು ಆ ಒಂದು ಸಮಸ್ಯೆಯಿಂದ ನಾವು ಸಾಲ್ವ್ ಮಾಡ್ಕೋಬೇಕು. ಆ ಸಮಸ್ಯೆಯನ್ನು ಸಾಲ್ವ್ ಮಾಡ್ಕೋಬೇಕು ಅಂದರೆ ನಾವು ಇಲ್ಲಿ ಒಂದು ಆಪ್ಷನ್ ಸೆಟ್ಟಿಂಗ್ಸ್ನಲ್ಲಿ ಹೋಗಿ ಒಂದು ಆಪ್ಷನನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ TeraBox ಆ್ಯಪ್ನ ಮೊದಲು ಓಪನ್ ಮಾಡ್ಕೊಳ್ಳೋಣ. ಅದಕ್ಕೂ ಮೊದಲು ಸ್ನೇಹಿತರೆ, ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇಲ್ಲಿ TeraBox ಅಂತ ಸರ್ಚ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ನೀವು ಆ ಆ್ಯಪ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡದೇ ಇದ್ದರೆ ಕೆಲವು ಬಾರಿ ಆ ಒಂದು ಆಪ್ಷನ್ ಅನ್ನೋದು ವರ್ಕ್ ಆಗೋದಿಲ್ಲ. ಹಾಗೆ ಕೆಲವು ಜನರಿಗೂ ಕೂಡ ಇದೇ ರೀತಿ ಪ್ರಾಬ್ಲಮ್ ಆಗಿತ್ತು, ಅವರು ಕೂಡ ಕಮೆಂಟ್ ಮಾಡಿದ್ರು. ಅಪ್ಡೇಟ್ ಮಾಡದೆ ನೀವು ಆ ಒಂದು ಆಪ್ಷನನ್ನು ಆಫ್ ಮಾಡೋದಕ್ಕೆ ಹೋಗ್ಬಿಡಿ. ನಂತರದಲ್ಲಿ ಇಲ್ಲಿ ಓಪನ್ ಮಾಡ್ಕೋತೀನಿ, ಅಪ್ಡೇಟ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ನಲ್ಲಿ ಅಪ್ಡೇಟ್ ಮಾಡಿದ ನಂತರದಲ್ಲಿ ನಾನು ಇಲ್ಲಿ ಓಪನ್ ಮಾಡಿದ್ದೀನಿ. ಮಾಡಿಬಿಟ್ಟು ಇಲ್ಲಿದೆ ನೋಡಿ, ಈ ಕಡೆಗೆ ಡೌನ್ಲೋಡ್ಸ್ ಹಾಗೂ ಅಪ್ಲೋಡ್ಸ್ ಎರಡೂ ಕೂಡ ಸ್ಟಾಪ್ ಆಗಿತ್ತು. ಇಲ್ಲಿ ನೋಡಿ, ಇಲ್ಲಿ ಅಪ್ಲೋಡ್ನ ನಾನು ತೋರಿಸ್ತೀನಿ. ಅಪ್ಲೋಡ್ನಲ್ಲಿ ನೋಡ್ಬೋದು, ಯಾವುದೇ ಫೈಲ್ ಇಲ್ಲಿ ಅಪ್ಲೋಡ್ ಆಗ್ತಾ ಇಲ್ಲ, ಎಲ್ಲವೂ ಕೂಡ ವೇಟಿಂಗ್ನಲ್ಲಿದೆ. ಹಾಗೆ ಇಲ್ಲಿ ಡೌನ್ಲೋಡ್ ಕೂಡ ಆಗ್ತಾ ಇಲ್ಲ. ಡೌನ್ಲೋಡ್ಸ್ನಲ್ಲಿ ಕೂಡ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಡೌನ್ಲೋಡ್ಸ್ ಕೂಡ ಆಗ್ತಾ ಇಲ್ಲ, ಎರಡು ಫೈಲ್ಸ್ಗಳು ಇಲ್ಲೂ ಕೂಡ ವೇಟಿಂಗ್ನಲ್ಲಿದೆ. ಈ ರೀತಿ ಸಮಸ್ಯೆ ಆದರೆ ನಾವು ಮೊದಲು ಈ ಒಂದು ಆ್ಯಪ್ನಲ್ಲಿ ಮೇಲ್ಗಡೆ ಆ ಒಂದು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಐಕನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಒಂದು ಆಪ್ಷನ್ ಇರುತ್ತೆ, ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ transfer files only over WiFi ಅಂತ ಏನಿದೆ, ಈ ಬಟನ್ ಆನ್ ಆಗಿದ್ರೆ ಆ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ಇದನ್ನು ಮೊದಲು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿದ ನಂತರದಲ್ಲಿ ಮತ್ತೇನೂ ಇಲ್ಲ, ಇಷ್ಟೇ. ಈ ಒಂದು ಬಟನನ್ನು ನೀವು ಆಫ್ ಮಾಡಿದರೆ ನಿಮ್ಮ ಒಂದು ಅಪ್ಲೋಡ್ ಹಾಗೂ ಡೌನ್ಲೋಡ್ಸ್ಗಳು ಕಂಟಿನ್ಯೂ ಆಗಿ ಆಗುತ್ತೆ. ಇಲ್ಲಿ ನೋಡ್ಬೋದು, ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಡೌನ್ಲೋಡ್ ಅನ್ನೋದು ಸಕ್ಸಸ್ಫುಲಿ, ಇಲ್ಲಿ ನೋಡಿ ಡೌನ್ಲೋಡ್ ಸಕ್ಸಸ್ಫುಲಿ ಅಂತ ಬಂತು. ಇಲ್ಲಿ ಅಪ್ಲೋಡ್ ಕೂಡ ಸಕ್ಸಸ್ ಆಗ್ತಾ ಇರುತ್ತೆ, ಸಕ್ಸಸ್ಫುಲಿ ಅಪ್ಲೋಡ್ ಕೂಡ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ಡೌನ್ಲೋಡ್ ಕೂಡ ಆಯಿತು, ಇಲ್ಲಿ ಅಪ್ಲೋಡ್ ಕೂಡ ಆಗ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿ ಈ ಒಂದು ಆಪ್ಷನನ್ನು ನೀವು ಆಫ್ ಮಾಡೋದ್ರಿಂದ ನಿಮ್ಮ ಒಂದು ಈ ಒಂದು ಸಮಸ್ಯೆಯಿಂದ ಸಂಪೂರ್ಣವಾಗಿ ಸೊಲ್ಯೂಷನ್ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳು ಇದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್.